ಸರ್, ಆ, ಇವತ್ತಿನ ವಿಶೇಷ, ನೀವು ಬಂದಿರೋ ಕಾರ್ಯಕ್ರಮದ ಬಗ್ಗೆ.
ಸರ್
ಅಲ್ಲ, ನಾನು ಇವತ್ತು ಬಂದಿರೋದು ತೂಫಾನ್ ಚಿತ್ರ ಒಂದು ಗ್ಲಿಮ್ಸ್ ಒಂದು ರಿಲೀಸ್ಗೋಸ್ಕರ ಬಂದಿದ್ದಿದ್ದು. ಏನು ನಮ್ಮ ರೋಷನ್ ಹಾಗೆ ಅನುಷಾ ಎಲ್ಲ ಆಕ್ಟ್ ಮಾಡಿದ್ದಾರೆ. ಒಳ್ಳೆ ಡೈರೆಕ್ಷನ್ಸ್ ಇತ್ತು. ಒಳ್ಳೆ ಯಾವ ಥರ ಅಂದರೆ ಕನ್ನಡ ಚಿತ್ರರಂಗದಲ್ಲಿ ಒಂಥರ ಈ ಕೆ ಜಿ ಎಫ್ ಬಂದಾಗ ಹೇಗೊಂದು ಸೌಂಡ್ ಮಾಡ್ತಲ್ಲ, ಅದಕ್ಕಿಂತ ಜಾಸ್ತಿ ಸೌಂಡ್ ಮಾಡುವಂಥ ಒಂದು ಯಂಗ್ಸ್ಟರ್ಸ್ಗಳು, ಎಲ್ಲ ಕಷ್ಟಜೀವಿಗಳು, ಕಷ್ಟಪಟ್ಟು ಮಾಡ್ತಾ ಇರ್ತಕ್ಕಂಥ ಎಲ್ಲ ಯಂಗ್ಸ್ಟರ್ಸ್ಗಳೆಲ್ಲ ಸೇರ್ಕೊಂಡು ಮಾಡ್ತಾ ಇರ್ತಕ್ಕಂಥ ಒಂದು ತೂಫಾನ್ ಚಿತ್ರದ ಒಂದು ಗ್ಲಿಮ್ಸ್ ರಿಲೀಸ್ಗೆ ಗೆಸ್ಟಾಗಿ ಕರೆದಿದ್ರು. ಸೊ ಬಂದಿದ್ದೆ. ಸೊ ಅದೇ ಅದು ನೋಡಿದ್ರಿ ತಾವು. ಸೊ ಅವ್ರಿಗೆ ಎನ್ಕರೇಜ್ ಮಾಡಿ, ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ತಾವು ನೋಡ್ತಾ ಇದ್ದೀರಾ ಕನ್ನಡ ಚಿತ್ರರಂಗದಲ್ಲಿ ಚಿತ್ರಗಳು ಸರಿಯಾಗಿ ಓಡ್ತಾ ಇಲ್ಲ ಅನ್ನೋದು ಒಂದು ಕಡೆ, ಚಿತ್ರದ ಥಿಯೇಟರ್ಗಳು ಮುಚ್ಚೋಗ್ತಾ ಇದೆ ಅನ್ನೋದು ಒಂದು ಕಡೆ. ಇಂಥ ಸಿಚುವೇಶನ್ಸ್ಗಳಲ್ಲಿ ಇಂಥ ಒಂದು ಒಳ್ಳೆ ಚಿತ್ರ ಬಂದಾಗ ನಾವು ಅಂಥವ್ರಿಗೆ ಸಪೋರ್ಟ್ ಮಾಡಿದ್ರೆ, ಅದರಲ್ಲೂ ಬಹಳ ಇಂಪಾರ್ಟೆಂಟ್ ನೀವುಗಳು ಸಪೋರ್ಟ್ ಮಾಡಿದ್ರೆ ಇಂಥ ಚಿತ್ರಗಳು ಖಂಡಿತವಾಗಿಯೂ ಸಕ್ಸಸ್ ತಗೊಳುತ್ತೆ. ಆಮೇಲೆ ಜೊತೆಗೆ ಜನಕ್ಕೆ ರೀಚ್ ಆಗುತ್ತೆ. ಜನಕ್ಕೆ ಇದೊಂದು ಒಳ್ಳೆ ಚಿತ್ರ ಅಂತ ಗೊತ್ತಾದಾಗ ಖಂಡಿತ ಎಲ್ಲರೂ ಬಂದು ನೋಡ್ತಾರೆ. ನೋಡಿದಾಗ ಆಮೇಲೆ ಒಳ್ಳೆ ಕಂಟೆಂಟ್ ಇರ್ತಕ್ಕಂಥ ಮೂವಿ ಅಂತ ನಾನು ನೋಡಿದ ತಕ್ಷಣ ಅನ್ನಿಸ್ತಾ ಇದೆ. ಸೊ ಆಸ್ ಎ ಲಾಯರ್ ಆಗಿ ನನಗೆ ಬಂದು ನೋಡಿದಾಗ ನಾನು ಎಷ್ಟೋ ಚಿತ್ರಗಳ ಒಂದು ಟ್ರೇಲರಲ್ಲಿ ರಿಲೀಸ್ಗಿರ್ಬೋದು ಅಥವಾ ಅದರಲ್ಲಿ ಸುಮಾರದಕ್ಕೆ ಹೋಗಿದ್ದೀನಿ ಸುಮಾರು ವರ್ಷಗಳಿಂದ. ಬಟ್ ಇದನ್ನು ನೋಡಿದಾಗ ಇವತ್ತು ತೂಫಾನ್ ಚಿತ್ರದ ಸಮಥಿಂಗ್ ಏನೋ ಸ್ಪೆಷಲ್ ಇದೆ ಅಂತ ಒಂದು ಖಂಡಿತವಾಗಿಯೂ ಒಂದು ಇಂಪ್ ವೆರಿ ಇಂಪ್ರೆಸಿವ್ ಆಗಿತ್ತು ಅಂತ ಅನ್ನಿಸ್ತು.
ಓಕೆ ಸರ್, ಜುಲೈ ನಾಲ್ಕು,
ಸರ್ ನಾಳೆ ಹಿಯರಿಂಗ್ ಇದೆ. ಆಕ್ಚುಲಿ ಆ ವಿಷಯಕ್ಕೆ ಬಂದ್ರೆ ಏನ್ ನಡೀತಾ ಇದೆ ಅಂತ ಏನಾದ್ರು ಇನ್ಫಾರ್ಮೇಶನ್ ಕೊಡ್ಬೋದಾ ಸರ್?
ಇದು ಆ್ಯಕ್ಚುಲಿ ತೂಫಾನ್ ಚಿತ್ರದ ಗ್ಲಿಮ್ಸ್ ರಿಲೀಸ್ ಅನ್ಸುತ್ತೆ.
ಅಲ್ಲ, ಆಕ್ಚುಲಿ ಆಸ್ ಎ ಲಾಯರ್ ಆಗಿ ಇವಾಗ ಸ್ಟೇಜ್ ಮೇಲೆ ಸಹ ಒಂದ್ ಒಂದು ಕ್ಷಣ ಬಂದೋಯ್ತು ನಿಮ್ ಕಣ್ಣಿಗೆ.
ಹೌದು ಹೌದು.
ಸೊ ಅದೇ ಆ ಜನಗಳಿಗೆ ಕುತೂಹಲ ಇರುತ್ತೆ, ಏನಾಗುತ್ತೆ ನಾಳೆ ಅಂತ.
ಯಾವ ಯಾವ ಕೇಸಲ್ಲಿ ಬ್ರದರ್?
ಜುಲೈ ದರ್ಶನ್ ಸರ್
ಸರ್, ದರ್ಶನ್ ಸರ್ದೇ ಸರ್, ಅದೇನು ಓಪನ್ ಆಗಿದೆ, ಅದೇನು ಸೀಕ್ರೆಟ್ ಅಲ್ಲ. ಸೊ ದರ್ಶನ್ ಸರ್ ನಾಳೆ ಹಿಯರಿಂಗ್ ಇದೆ ಅಂತ ಎಲ್ಲರಿಗೂ ಗೊತ್ತಾಗಿದೆ ಆಲ್ರೆಡಿ.
ಹೌದು, ನಾನು ಫ್ರಮ್ ಡೇ ಒನ್ನಿಂದ ನಾನು ಹೇಳ್ತಾ ಇರೋದು ಇಷ್ಟೇ. ನಾನು ಈ ನಿಮ್ಮ ಮಾಧ್ಯಮಗಳ ಮುಖಾಂತರನೇ ಹೇಳ್ತೀನಿ. ನಾನು ವೈಯಕ್ತಿಕವಾಗಿ ಹೇಳ್ತೀನಿ, ಲಾಯರಾಗಿ ಅಷ್ಟೇ ಅಲ್ಲ, ಒಂದು ವೈಯಕ್ತಿಕವಾಗಿ ಕೂಡ ನಾನು ಹೇಳ್ತೀನಿ. ನಿಜವಾಗ್ಲೂ is innocent. ಕಾನೂನಲ್ಲಿ ಅವ್ರಿಗೆ ನ್ಯಾಯ ಸಿಗತ್ತೆ, ಕೋರ್ಟಲ್ಲಿ ಅದು ತೀರ್ಮಾನ ಆಗುತ್ತೆ. ನಾಳೆ ಇರೋ ನಾಳೆ ಫೋರ್ತ್ ಅಲ್ಲ, ನಾಳೆ ರೆಗ್ಯುಲರ್ ಡೇಟ್ ಅಷ್ಟೇ ಅದು. ಏನು ನಾಳೆ ಏನು ಅಂತ ಚೇಂಜಸ್ ಏನಿರಲ್ಲ, ಅವ್ರು ಜುಡಿಷಿಯಲ್ ಕಸ್ಟಡಿಯಲ್ಲಿ ಇರ್ತಾರೆ. ಆಮೇಲೆ ನೀವು ಒಂದನ್ನು ತಿಳ್ಕೊಳ್ಳಿ, ದರ್ಶನ್ ಸರ್ ಅಷ್ಟೇ ಜುಡಿಷಿಯಲ್ ಕಸ್ಟಡಿಯಲ್ಲಿಲ್ಲ, ಅದರಲ್ಲಿ ಹತ್ತೊಂಬತ್ತು ಜನ ಇದ್ದಾರೆ. They are also human, ಅದನ್ನು ನಾವು ಮರಿಬಾರ್ದು. ಅವರು ಕೂಡ ಮನುಷ್ಯರು, ಅದರಲ್ಲೂ ಇನ್ನೋಸೆಂಟ್ಸ್ಗಳಿದ್ದಾರೆ. ಸೊ ಅಂದರೆ ಕ ಅಲ್ಲಿ ಎಲ್ಲೂ ಕೂಡ ಅವರೇನು ಅಪರಾಧಿಯಾಗಿ ಎಷ್ಟೋ ಮೀಡಿಯಾಗಳಲ್ಲಿ ನಾನು ನೋಡಿದೆ, ಅವ್ರನ್ನ ಎಲ್ಲರನ್ನೂ ಅಪರಾಧಿಗಳ ಥರ ಬಿಂಬಿಸಿದ್ದು ನಾನು ನೋಡಿದೆ. ಎಲ್ಲರಿಗೂ ಒಂದು ಜೀವನ ಇರುತ್ತೆ, ಎಲ್ಲರಿಗೂ ಒಂದು ಕುಟುಂಬ ಇರುತ್ತೆ. ಇಲ್ಲಿ ಏನೇನೋ ಆ ನಡೆದಿರುತ್ತೆ, ಸರ್ಕಮ್ಸ್ಟೆನ್ಸ್ಗಳು, ಸಿಚುವೇಶನ್ಸ್ಗಳು ನಮ್ಗೆ ಯಾರಿಗೂ ಗೊತ್ತಿರೋದಿಲ್ಲ. ನಾನು ಮಾಧ್ಯಮಗಳ ಮುಖಾಂತರ ತಿಳಿಸೋದಿಷ್ಟೇ, ಆ ಹತ್ತೊಂಬತ್ತು ಜೀವನ, ಹತ್ತೊಂಬತ್ತು ಜೀವಗಳು, ಹತ್ತೊಂಬತ್ತು ಕುಟುಂಬಗಳ ನಾವು ನೋಡಬೇಕಾಗ್ತದಲ್ವಾ. ಸೊ ಅವರಿಂದ ಬರೀ ಆಪಾದನೆ ಒತ್ತಿರ್ತಕ್ಕಂಥ ವ್ಯಕ್ತಿಗಳಷ್ಟೇ, ಯಾರು ಅಪರಾಧಿಗಳಲ್ಲ. ಅದನ್ನು ಮರಿಬಾರ್ದು. ಕೋರ್ಟು ತೀರ್ಮಾನ ಮಾಡುತ್ತೆ ಅವರು ತಪ್ಪು ಮಾಡಿದಾರಾ ತಪ್ಪು ಮಾಡಿಲ್ವಾ ಅಂತ. ಸೊ ಅಲ್ಲಿಯವರೆಗೂ ದಯವಿಟ್ಟು ಯಾರು ಕೂಡ ಅವ್ರನ್ನ ಅಪರಾಧಿ ಥರ ಬಿಂಬಿಸಬೇಡಿ ಅಂತ ಅನ್ನೋದು ನನ್ನ ಒಂದು ಒಂದು ರಿಕ್ವೆಸ್ಟ್ ಅಂತಲೇ ಅನ್ಕೊಬೋದು. ಯಾಕಂದರೆ ಅಲ್ಲಿರೋ ಹತ್ತೊಂಬತ್ತು ಜನ ಇನ್ನಸೆಂಟ್ಗಳಿದ್ದಾಗ ಆ ಎಲ್ಲ ಹುಡುಗರುಗಳು ಏನು ಮಾಡಿದ್ದಾರೆ ಏನು ಮಾಡಿಲ್ಲ ಕೋರ್ಟ್ ತೀರ್ಮಾನ ಮಾಡುತ್ತೆ. ಅದ್ರಲ್ಲಿ ತಪ್ಪು ಮಾಡಿರೋರು ಯಾರು, ತಪ್ಪು ಯಾರು ಮಾಡಿಲ್ಲ ಅದು ಕೋರ್ಟ್ ತೀರ್ಮಾನ ಮಾಡುತ್ತಲ್ವಾ. ಸೊ ಅದಕ್ಕೂ ಮೊದಲು ಮಾಧ್ಯಮಗಳ ಜವಾಬ್ದಾರಿ ಜಾಸ್ತಿ ಇರುತ್ತೆ. ಅವ್ರನ್ನ ತಪ್ಪು ಮಾಡಿದ್ದಾರೆ ಅನ್ನೋ ರೀತಿ ಬಿಂಬಿಸೋದು ಬೇಡ ಅನ್ನೋದು ನನ್ನ ಇದು ಒಂದು personal request as a lawyer ಆಗಿ ಕೂಡ, ಜವಾಬ್ದಾರಿತವಾದ ಸಿಟಿಸನ್ ಆಗಿ ಕೂಡ. ಇದನ್ನು ನೋಡಿದಾಗ ಒಂದಷ್ಟು ಜನ ಯಾರಾದರೂ ಕಮೆಂಟ್ಸ್ಗಳು ಕೊಡ್ತಾರೆ, ನಿನ್ಗೇನು ಗೊತ್ತು, ನೀನು ಲಾಯರು, ಕೋರ್ಟಲ್ಲಿ ಹೇಳು ಅಂತ. ಇದನ್ನು ನಾನು ನೋಡಿದ್ದೀನಿ. ಸೊ ಅವ್ರಿಗೆ ಕೂಡ ಈ ಮುಖಾಂತರ ಹೇಳ್ತೀನಿ, ಒಬ್ಬ ಲಾಯರ್ ಕೆಲಸ ಕೋರ್ಟಲ್ಲಿ ಅಷ್ಟೇ ಅಲ್ಲ, ಅದನ್ನು ನೀವು ತಿಳ್ಕೊಬೇಕು. ಒಬ್ಬ ಲಾಯರು ತನ್ನನ್ನು ನಂಬಿ ನನ್ನ ಹತ್ರ ಬಂದು ನಮ್ಮನ್ನು ಕಾಪಾಡಿ ನಾವು ತಪ್ಪು ಮಾಡಿಲ್ಲ ಅಂತ ಬರೋ ಪ್ರತಿಯೊಬ್ಬ ಕ್ಲೈಂಟ್ಗಳ ಪರವಾಗಿ ಯಾವ ಜಾಗದಲ್ಲಾದರೂ ಸರಿ ಡಿಫೆಂಡ್ ಮಾಡೋದೇ ನನ್ನ ನನ್ನ ಡ್ಯೂಟಿ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾನು ನಮ್ಮ ಹತ್ರ ಬಂದು ನಾವೇನು ಮಾಡಿಲ್ಲ, ನಮಗೆ ನೀವು ಕಾನೂನಾತ್ಮಕವಾಗಿ ನಮ್ಗೆ ನ್ಯಾಯ ಕೊಡಿಸಿ ಅಂತ ಬಂದಾಗ ನಾನು ನ್ಯಾಯ ಕೊಡಿಸೋದು ನಮ್ಮ ಧರ್ಮ, ನಮ್ಮ ನನ್ನ ಡ್ಯೂಟಿನ ನಾನು ಮಾಡ್ತಾಯಿದ್ದೀನಿ. ಸೊ ಇದ್ರ ಇದ್ರ ಮುಖಾಂತರ ತಮ್ಗೆ ಹೇಳೋದೇನೆಂದರೆ, ಅನ್ನೆಸೆಸರಿ ನಿಮಗೆ ಒಬ್ಬರ ಬಗ್ಗೆ ಮಾತಾಡಬೇಕಾದ್ರೆ ಹಿನ್ ಯೋಚನೆ ಮಾಡಿ ಮಾತಾಡಬೇಕು. ನಿಮ್ಮ ಮಾತು, ನೀವು ಮಾಡೋ ಕಮೆಂಟ್ಸು ನಿಮ್ಮ ನಿಮ್ಮ ಯೋಗ್ಯತೆಗಳನ್ನ ತೋರಿಸುತ್ತೆ, ನಮ್ಮ ಬೆಳವಣಿಗೆಗಳನ್ನ ತೋರಿಸುತ್ತೆ. ನಾವು ನಾವು ಬೇರೆ ಮನೆ ಹೆಣ್ಮಕ್ಳನ್ನ ರೆಸ್ಪೆಕ್ಟ್ ಮಾಡ್ದಾಗ್ಲಲ್ವಾ ನಮ್ಮನೆ ಹೆಣ್ಮಕ್ಳನ್ನ ನಾವು ಕಾಪಾಡ್ಕೊಳಕ್ಕಾಗೋದು. ನಮ್ಮನೆ ಹೆಣ್ಮಕ್ಳು ಅಷ್ಟೇ ಹೆಣ್ಮಕ್ಳಲ್ಲ, ಬೇರೆ ಮನೆ ಹೆಣ್ಮಕ್ಳು ಕೂಡ ಹೆಣ್ಮಕ್ಳೇ. ಹಾಗೆ ಎಲ್ಲ ರೀತಿಯಲ್ಲೂ ಒಬ್ಬರ ಬಗ್ಗೆ ನಾವು ತಪ್ಪಾಗಿ ಮಾತಾಡೋದಕ್ಕೂ ಮೊದಲು ಯೋಚನೆ ಮಾಡಿ. ನನ್ನ ಪ್ರಕಾರ ಈ case of course as a lawyer ನಾನು ಅವ್ರನ್ನ ಏನು ಆ ಕೇಸನ್ನ ಡಿಫೆಂಡ್ ಮಾಡ್ತಾ ಇದ್ದೀನಿ, ನಾನು ಹೇಳೋದಿಷ್ಟೇ. ಅದ್ರಲ್ಲಿ ಇರತಕ್ಕಂಥ ಹತ್ತೊಂಬತ್ತು ಜನ, ಅದಕ್ಕೂ ಡಿಫ್ರೆಂಟ್ ಡಿಫ್ರೆಂಟ್ ಅಡ್ವೊಕೇಟ್ಸು ಅಟೆಂಡ್ ಮಾಡ್ತಾ ಇದ್ದಾರೆ. ಎಲ್ಲರ ಪರವಾಗಿ ನಾನು ಹೇಳೋದಷ್ಟೇ, ಕೋರ್ಟಲ್ಲಿ ಕೇಸ್ ಅಟೆಂಡ್ ಮಾಡ್ತಾ ಇರೋದು ಏನಕ್ಕೆ, ಅವರು ಅಪರಾಧಿಗಳ ಅಪರಾಧಿಗಳಲ್ಲ ನಿರಪರಾಧಿಗಳು ಅಂತ ಕೋರ್ಟ್ ಗಮನಕ್ಕೆ ತರೋದಕ್ಕೆ ಅಂತ ಲಾಯರ್ಗಳ ಡ್ಯೂಟಿನೇ ಅದು. ಸೊ ಅದನ್ನು ಮಾಡ್ತಾ ಇದ್ದೀವಿ. ಹಾಗಾಗಿ ಅದ್ರ ಪಾಡ್ಗೆ ಅದು ನಡೆಯುತ್ತೆ, ಕೋರ್ಟ್ ತೀರ್ಮಾನ ಮಾಡುತ್ತೆ. ಕೋರ್ಟ್ ತೀರ್ಮಾನ ಮಾಡೋವರೆಗೂ ಅವ್ರು ಅಪರಾಧಿಗಳು ಅಂತ ಎಲ್ಲೂ ಬಿಂಬಿಸಬೇಡಿ. ಯಾಕಂದ್ರೆ ಈ ಸ್ಥಾನಕ್ಕೆ ದರ್ಶನ್ ಅವರು ಇರ್ಬೋದು ಅಥವಾ ಮತ್ತೊಬ್ರು ಮತ್ತೊಬ್ರು ಎಲ್ಲರೂ ಇರ್ಬೋದು, ಒಂದು ಸ್ಥಾನಕ್ಕೆ ಈ ಹೆಸರು ಮಾಡೋಕ್ಕೆ ಎಷ್ಟು ಕಲ್ಲು ಮುಳ್ಳುಗಳನ್ನ ತುಳ್ಕೊಂಬಂದಿರ್ತಾರೆ. ನಾವು ಅದಕ್ಕಾದ್ರೂ ಗೌರವಿಸ್ಬೇಕು ಅಂತ ಈ ಮುಖಾಂತರ ಕೇಳ್ಕೊಳ್ತೀನಿ. ಆ್ಯಂಡ್ ಜೊತೆಗೆ ಇವತ್ತು ನಾನು ಬಂದಿರೋದು ವೆರಿ ಇಂಪಾರ್ಟೆಂಟ್, ನೀವು ಕೇಳಿದ್ದೀರಾ, ಆ ರೆಸ್ಪೆಕ್ಟಾಗಿ ನಾನು ಹೇಳಿದ್ದೀನಿ. ನಾನು ಬಂದಿರೋದು ವೆರಿ ಇಂಪಾರ್ಟೆಂಟ್, ತೂಫಾನ್ ಅನ್ನೋ ಒಂದು ಕನ್ನಡ ಚಿತ್ರದ ಗ್ಲಿಮ್ಸ್ ರಿಲೀಸ್ಗೆ. ಅದನ್ನು ಮಾತ್ರ ಖಂಡಿತವಾಗಿಯೂ ಸಪೋರ್ಟ್ ಮಾಡಿ. ಅದ್ರಲ್ಲಿ ಮಾಡಿರ್ತಕ್ಕಂಥ ಎಲ್ಲ ಆಕ್ಟರ್ಸು, ಹೀರೋಯಿನ್,
ಸರ್, ಬೇಲ್ ಯಾವಾಗ ಅಪ್ಲೈ ಮಾಡ್ಬೋದು ಸರ್?
ಸರ್ ಸರ್
ಅದು ಖಂಡಿತವಾಗಿಯೂ ಅದ್ರ ಬಗ್ಗೆ ನಾನು ಹೇಳ್ತೀನಿ. ಅದು ಇನ್ನೂ ಅದು ಟೈಮ್ ಬಂದಿಲ್ಲ, ಸ್ವಲ್ಪ ದಿವಸದಲ್ಲಿ ಅದನ್ನು ಕೂಡ.
ಎಷ್ಟು ದಿನ ಆಗ್ಬೋದು ಸರ್?
ಸರ್ ಸರ್ ನಾಳೆ ದರ್ಶನ್ ಸರ್ ಬರ್ತಾರಾ ಮತ್ತೆ ಕೋರ್ಟಲ್ಲಿ ಏನಾಗುತ್ತೆ ಅಂತ?
ಇಲ್ಲ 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 ಇಲ್ಲ, ಅವರು ಜುಡಿಷಿಯಲ್ ಕಸ್ಟಡಿ ಜುಡಿಷಿಯಲ್ ಕಸ್ಟಡಿಲಿ ಇರೋದ್ರಿಂದ ಅವರು ಅಲ್ಲೇ ಇರ್ತಾರೆ. ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಎಲ್ಲನೂ ಆಗತ್ತೆ.
ಸರ್ ಸರ್ ನಾಳೆ ಯಾವ ಟೈಮಿಂಗ್ ಸರ್?
ಸರ್, ಕಾನೂನಿನ ಸಜೆಷನ್ಸ್ಗಳು ಚೇಂಜ್ ಆಗಿರೋದ್ರಿಂದ ದರ್ಶನ್ ಅವರಿಗೆ ಕೇಸ್ ಮೇಲೆ ಏನಾದ್ರು ಇಂಪ್ಯಾಕ್ಟ್ ಆಗ್ಬೋದಾ ಅಂತ?
ಇಲ್ಲ ಇಲ್ಲ ಇಲ್ಲ, ಅದು ಖಂಡಿತವಾಗಿಯೂ ಏನು ಇಂಪ್ಯಾಕ್ಟ್ ಆಗಲ್ಲ.
ಹಾ, ಜುಲೈ ಜುಲೈಯಿಂದ ಚೇಂಜ್ ಆಗಿದೆ.
ಏನು ಅದು ಅದಕ್ಕೆ ಇದಕ್ಕೇನು ಸಂಬಂಧ ಪಡಲ್ಲ.
ಸರ್, ಈಗಲೂ ಸೋಷಿಯಲ್ ಮೀಡಿಯಾದಲ್ಲಿ ಪರ ವಿರೋಧ ಬ್ಯಾಡ್ ಕಮೆಂಟ್ಸ್, ನೆಗೆಟಿವ್
ಅಂದ್ರೆ ಒಂದು ಅಂದಾಜಲ್ಲಿ ಏನಾದ್ರು ಅದು ಎಷ್ಟು ದಿನ ಆಗ್ಬೋದು ಸರ್ ಬೇಲ್ಗೆ?
ಪಾಸಿಟಿವ್ ಎರಡು ಕಾಮೆಂಟು ಬಂದಿದೆ ಈಗ ಪ್ರೆಸೆಂಟ್ ಸಿಚುವೇಶನ್.
ಅಲ್ಲ, ನನ್ನ ಹೇಳ್ತಾ ಇದ್ದೀನಿ, ನನ್ನ ಪ್ರಕಾರ ಅದನ್ನ ಬೇಕಾಗಿಲ್ಲ ಇವಾಗ ಮಾತಾಡೋದು ಅಂತ ನಾನು ಅನ್ಕೊಂತಾ ಇದ್ದೀನಿ.
ಸರ್, ಇವಾಗ ಕೆಲವರು ಮಾಧ್ಯಮಗಳಲ್ಲಿ ಒಂದು ಸೋಷಿಯಲ್ ಮೀಡಿಯಾಗಳಲ್ಲಿ ಹೇಳ್ತಾ ಇದ್ದಾರೆ, ರೇಣುಕಾ ಸ್ವಾಮಿನೂ ಕೂಡ ಅಶ್ಲೀಲವಾಗಿ ಮೆಸೇಜ್ ಮಾಡ್ತಿದ್ದ ಅಂತ. ಅದೇನಾದ್ರು ನಿಮ್ಗೆ ಸಪೋರ್ಟ್ ಆಗುತ್ತಾ ಸರ್?
ಅಲ್ಲ, ಮಾಡಿದಾರೋ ಇಲ್ವೋ ಅನ್ನೋ ತೀರ್ಮಾನ ಮಾಡೋದು ಯಾರು? ಇದನ್ನೇ ನಾನು ಹೇಳ್ತಾರೆ ನೋಡಿ, ಮಾಧ್ಯಮದಲ್ಲಿ ತೋರಿಸಿದ್ರಲ್ಲ, ಮಾಡಿದ್ದಾರೆ ಮಾಡಿದ್ದಾರೆ, ಯಾರನ್ನ ನೋಡಿದಾರಾ?
ಅಲ್ಲ, ಕ್ಲೀನ್ ಅಲ್ಲ, ಡಾಕ್ಯುಮೆಂಟ್ ಅಲ್ಲಿ ಸ್ಕ್ರೀನ್ ಶಾಟ್ಗಳು ಅದೇ ಕೊಡ್ತಾ ಇದ್ದಾರೆ, ಎಲ್ಲ ಕೊಡ್ತಾ ಇದ್ದಾರೆ.
ಯಾರು ನೋಡಿದ್ದಾರೆ? ನೋಡಿರೋರು ಯಾರು? ಆಸ್ ಎ ಲಾಯರ್ ಆಗಿ ನಾನೇನು ನಾನು ಹೇಳೋದು ಎಲ್ಲಿದೆ, ನೋಡಿರೋರು ಯಾರು?
ಅಲ್ಲ, ನಿಮ್ಗೆ ಸಪೋರ್ಟ್ ಆಗ್ಬೋದಾ ಅದು?
ಇವಾಗ ಮಾಧ್ಯಮದಲ್ಲಿ ತೋರಿಸಿದ್ರಲ್ಲ, ಯಾವ್ದಾದ್ರೂ ಒಂದು ಮಾಧ್ಯಮದವರು ನಾನು ನೋಡಿದ್ದೀನಿ ಅಂತ ಅದನ್ನ ತಗೊಂಬಂದು ಕೋರ್ಟ್ ಮುಂದೆ ಕೊಡ್ಲಿ, ನೋಡೋಣ, ಕೊಡ್ಲಿ.
ಅಲ್ಲ, ಕೆಲವು ಸೆಲೆಬ್ರಿಟಿಗಳು ಮಾಡ್ತಾ ಇದ್ದಾರೆ, ರೇಣುಕಾ ಸ್ವಾಮಿನೇ ಅಶ್ಲೀಲವಾಗಿ ಮೆಸೇಜ್ ಮಾಡ್ತಿದ್ದ ಅಂತ.
ಎಲ್ಲೂ ಇಲ್ಲ. ಯಾರು ಮಾಡಿರೋದು? ಅವ್ರಿಗೆ ಮಾಡಿದ್ರೆ ಅದು ಸಪ್ರೇಟ್, ಅದು ಇಲ್ಲ.
ಅದು ನಿಮ್ಗೆ ಏನಾದ್ರು ಸಪೋರ್ಟ್ ಆಗುತ್ತಾ?
ಖಂಡಿತವಾಗಿ ಸಿ, ಅಫ್ಕೋರ್ಸ್ ಒಬ್ಬ ಮನುಷ್ಯ ನೋಡಿ, ಯಾರನ್ನು ಯಾರು ಒಬ್ಬ ಒಬ್ಬ ಆಯ್ತು, ನಾನು ಒಂದೇ ಒಂದು ನನ್ನ ಪ್ರಶ್ನೆ, ಒಂದೇ ಒಂದು ಪ್ರಶ್ನೆ, ಈ ದೇಶದಲ್ಲಿ ರಾಜ್ಯದಲ್ಲಿ ಇದೊಂದೇ ಮರ್ಡರ್ ಆಗಿರೋದು? ಈ ಎಷ್ಟು ಮರ್ಡರ್ ಆಗತ್ತಲ್ಲ, ನಿನ್ನೆ ಮೊನ್ನೆ ಎಲ್ಲ ಆಯ್ತು, ದಿವಸಕ್ಕೆ ಎಷ್ಟು ಮರ್ಡರ್ಗಳಾಗುತ್ತೆ, ಇದೊಂದೇ ಮರ್ಡರ್ಗೆ ಮಾತ್ರ ಯಾಕೆ ಇಷ್ಟೊಂದು ಇಂಪಾರ್ಟೆನ್ಸ್ ಕೊಡ್ತಾ ಇದ್ದಾರೆ ಅಲ್ವಾ?
ಅಂದ್ರೆ ಇಲ್ಲಿ ಸೆಲೆಬ್ರಿಟಿ ಇರೋದ್ರಿಂದ ಸ್ವಲ್ಪ ಜಾಸ್ತಿ ಸುದ್ದಿ ಆಗುತ್ತೆ.
ಅವರು ಆ ಸ್ಥಾನಕ್ಕೆ ಬರೋಕ್ಕೆ ಎಷ್ಟು ಕಷ್ಟಪಟ್ಟಿರ್ತಾರಲ್ವಾ, ಅವ್ರನ್ನ ಏಕಾಏಕಿ ಅವ್ರನ್ನ ಅಪರಾಧಿ ಅಂತ ಹೇಳೋದು ತಪ್ಪು ಅಂತ ನನ್ನ ಭಾವನೆ. Thank you. ಹಾಂ, thank you so much.
Thank you sir, thank you sir.
Thank you, thank you.